ಒಬ್ಬ ಮೌಲ್ವಿ ಪೊಲೀಸ್ ಜೀಪ್ ಮೇಲೆ ನಿಂತು ಪ್ರಚೋದನಕಾರಿಯಾಗಿ ಬೆಂಕಿ ಹಚ್ಚಿ ಪೊಲೀಸ್ ಸ್ಟೇಷನ್ಗೆ ಭಾಷಣ ಮಾಡ್ತಾರೆ. ಆದರೆ ನಮ್ಮದೇ ಸರ್ಕಾರ ಇದ್ರೂ ಅವಾಗ ಏನು ಹೇಳಿದ್ರಂದರೆ ಅತಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇದು ನಮ್ಮ ಸರ್ಕಾರ ಇದ್ದಾಗ. ಈಗ ಮೈಸೂರಿನಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಹೋಗಿದ್ರಲ್ರಿ ಇಲ್ಲಿ, ಯಾವ ಪೊಲೀಸ್ ಸ್ಟೇಷನ್ ಅದು? ಹಾಂ, ಉದಯಗಿರಿ. ಹಾಂ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಇವ್ರಂತರೂ ಬಿಡ್ರಿ, ಇದು ಸಾಬ್ರ ಸರ್ಕಾರ ಐತಿ ಇಲ್ಲಿ. ಇದೇ ಟಿಪ್ಪು ಸುಲ್ತಾನ್ ಸರ್ಕಾರ ಇದ್ದಂಗೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಟಿಪ್ಪು ಸುಲ್ತಾನ್ಗೆ ಏನು ಫರ್ಕ್ ಇಲ್ಲ ಅದು. ನಮ್ಮ ಇವ್ರು ಗುರೂಜಿ ಹೇಳಿದ್ರಲ್ಲ, ಮೈಸೂರು ಹುಲಿ ಅಲ್ಲ ಟಿಪ್ಪು ಸುಲ್ತಾನ್. ಲಕ್ಷಾಂತರ ಹಿಂದೂಗಳನ್ನು ಕಗ್ಗೊಲೆ ಮಾಡಿದಂಥ ಒಬ್ಬ ನರಭಕ್ಷಕ ಟಿಪ್ಪು ಸುಲ್ತಾನ್.